ಈಗ ಸದರಿ ಕಾರ್ಯಕ್ರಮದ ಕುರಿತು, ಈ ಕಾರ್ಯಕ್ರಮದ ಉದ್ದೇಶ ಕುರಿತು ಶ್ರೀಯುತ ಕೆಂಚಪ್ಪ ಮಾನ್ಯ ಯುವ ಸಾಹೇಬರು ಪ್ರಾಸ್ತಾವಿಕ ನುಡಿಯನ್ನು ಆಡ್ಬೇಕಂತೇಳಿ ತಮ್ಮಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದವನ್ನು ತಿಳಿಸ್ತಾ ಇದ್ದೀನಿ. ಸಾಂಕೇತಿಕವಾಗಿ ಮಾನ್ಯ ಜನಪ್ರಿಯ ಶಾಸಕರು ಬಿ ದೇವೇಂದ್ರಪ್ಪ ಇವರು ತ್ರಿಚಕ್ರ ವಾಹನವನ್ನ ವಿತರಣೆ ಮಾಡಲಿದ್ದಾರೆ. ಅವರಿಗೆ ಎಲ್ಲರೂ ಒಂದು ಚಪ್ಪಾಳೆಯನ್ನ ತಟ್ಟುವ ಮೂಲಕ ಸಹಕರಿಸಬೇಕು ತಮ್ಮಲ್ಲಿ ಕೋರ್ತಾ.
ಅನೇಕ ಕಾರ್ಯಕ್ರಮಗಳಿದೆ. ದೈಹಿಕ ಅಂಗವಿಕಲರಿಗೆ ತ್ರಿಚಕ್ರ ವಾಹನ ಮತ್ತು ಬ್ಲೈಂಡ್ ಅಂಧ ವಿದ್ಯಾರ್ಥಿಗಳಿಗೆ ಲ್ಯಾಪ್ಟಾಪ್ ಇದೆ, ಟಾಕಿಂಗ್ ಲ್ಯಾಪ್ಟಾಪ್ ಅಂತ ಹೇಳಿ. ನೀವು ಕೇಳ್ಬೋದು, ಲ್ಯಾಪ್ಟಾಪ್ ಅವರು ಬ್ಲೈಂಡ್ ಹೇಗೆ ಬಳಸೋಕ್ಕಾಗತ್ತೆ ಅಂತ. ಜಾಸ್ ಅಂತ ಒಂದು ಸಾಫ್ಟ್ವೇರ್ ಅನ್ನು ಅಳವಡಿಸಿರ್ತೀವಿ. ಅದು ಮುಟ್ಟಿದ ಕೂಡಲೇ ನೆರೇಟ್ ಮಾಡುತ್ತೆ, ಟ್ರೈನಿಂಗ್ ಕೊಡ್ತೀವಿ. ಅದ್ರ ಮೂಲಕ IAS exam ಕೂಡ ಪಾಸ್ ಆಗಿದ್ದಾರೆ. ಹಾಗೆಯೇ ಹಿಯರಿಂಗ್ ಇಂಪೇರ್ಡ್ ಶ್ರವಣ ದೋಷವುಳ್ಳವರಿಗೆ ಟೈಲರಿಂಗ್ ಮಿಷನ್ ಅನ್ನು ಕೊಡ್ತೀವಿ. ಹೀಗೆ ಅನೇಕ ಮುಖ್ಯವಾದ ಕಾರ್ಯಕ್ರಮಗಳು ಇದೆ. ಆದ್ರೆ ಒಂದೇನು ಅಂತಂದ್ರೆ 2022ನೇ ಇಸ್ವಿಯಿಂದ ಎಲ್ಲ ಆನ್ಲೈನ್ ಮಾಡಲಾಗಿದೆ. ನಮ್ದು 13 ಸ್ಕೀಮ್ಗಳನ್ನು ಆನ್ಲೈನ್ ಮಾಡಿದೆ. ದಯವಿಟ್ಟು ಎಲ್ಲ ಆನ್ಲೈನ್ ಅಲ್ಲೇ ಆ ಸಂದರ್ಭದಲ್ಲೇ ಸೇವಾ ಸಿಂಧುವಿನಲ್ಲಿ ಹೋದ್ರೆ ಹಾಕ್ಬೋದು. ಈ ಸಂದರ್ಭದಲ್ಲೇ ಜನಪ್ರಿಯ ಶಾಸಕರಲ್ಲೇ ನಾನು ಒಂದು ವಿನಂತಿಯನ್ನ ಮಾಡ್ತೀನಿ ಸರ್. ಈ ತ್ರಿಚಕ್ರ ವಾಹನ ಲೈಫ್ ಟೈಮಿಗೆ ಒಂದು ಅಂತ ಇದೆ ಸರ್. ಒಂದ್ಸಲ ಕೊಟ್ರೆ ಕೊಡ್ಲಿಕ್ಕೆ ಬರಲ್ಲ ಅಂತ ಇದೆ ಸರ್. ಆದ್ರೆ ಕೆಲವ್ರದ್ದೆಲ್ಲ ಬಹಳ ಹಾಳಾಗಿ ಅದು ಬಳಸ್ಲಿಕ್ಕೂ ಸಾಧ್ಯತೆ ಇಲ್ಲ ಆಗಿದೆ ಸರ್. ಸರ್, ತಮ್ಮ ಮಂತ್ರಿಗಳಿಗೆ ತಾವು ಶಿಫಾರಸು ಮಾಡಿ ಅದನ್ನು ಒಂದು ಸ್ವಲ್ಪ ಸಡಿಲಗೊಳಿಸ್ಬೇಕು ಸರ್. ಲೈಫ್ ಟೈಮ್ ಅಂತ ಇದೆ ಸರ್. ಬೈಕ್ ಈಗ 14 ವರ್ಷ ಎಲ್ಲ ಆಗಿದೆ ಸರ್, ಗಾಡಿ ಹಾಳಾಗಿದೆ, ಅವ್ರಿಗೆ ಇನ್ನೊಂದು ಕೊಡಕ್ಕೆ ಅವಕಾಶ ಇಲ್ಲ ಸರ್. ಹೀಗೆ ನಾನು ಶಾಸಕರಲ್ಲಿ ನನ್ನ ಬೇಡಿಕೆಯನ್ನು ಮಂಡಿಸ್ತಾ ನನ್ನ ಮಾತನ್ನು ಮುಗಿಸ್ತೇನೆ.
ನಮಸ್ಕಾರ. ಇಲ್ಲಿ ಒಂದು ಈ ದಿನ ಒಂದು ಸುವರ್ಣ ದಿನ ಅಂತೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ನಾವು 2008ನೇ ಇಸ್ವಿಯಿಂದ 2024ನೇ ಇಸ್ವಿವರೆಗೂ ನಾವು ಇಲ್ಲಿ ಪಂಚಾಯತಿ ಮಟ್ಟದಲ್ಲಿ VAW ಆಗಿ, ತಾಲೂಕು ಮಟ್ಟದಲ್ಲಿ ಒಬ್ಬ ತಾಲೂಕು ಅಧ್ಯಕ್ಷನಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇಲ್ಲಿ ಏನು ನಮ್ಮ ದೇವೇಂದ್ರಪ್ಪರ ಸಾರ ಒಂದು ಅನುಗ್ರಹನೋ, MP madam ಅವರ ಒಂದು ಅನುಗ್ರಹನೋ, ಜಿಲ್ಲಾ ಉಸ್ತುವಾರಿ ಮಿನಿಸ್ಟ್ರು ಮಲ್ಲಿಕಾರ್ಜುನ್ ಸರ್ ಅನುಗ್ರಹನೋ, ಇದುವರೆಗೂ 5, 6, 7, 8 ಬೈಕ್ ಕೊಡ್ತಿದ್ರು. ಈ ಸರಿ ಸುಮಾರು 27ರಿಂದ ಒಟ್ಟು ಒಂದು 30 ಬೈಕ್ ಕೊಟ್ಟು ನಮ್ಮ ವಿಕಲಚೇತನರಿಗೆ ಒಂದು ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ನಮ್ಮ ದೇವೇಂದ್ರಪ್ಪ ಸಾಹೇಬರು ಹೇಳಿದರು, ನಾನು ಕೊಟ್ಟದ್ದು ಏನು ಹೇಳಕ್ ಹೋಗ್ಬೇಡ್ರಿ, ನನಗೆ ಸನ್ಮಾನ ಮಾಡಬೇಡ್ರಿ ಅಂತ. ನಾವು ಕೊಟ್ಟದ್ದು, ನಾವು ಪಡ್ಕೊಂಡಿದ್ದು, ನಾವು ತಗೊಂಡದ್ದು ನಾವು ಹೇಳ್ಕೊಂಡಂಗೆ ಇರೋಕ್ಕಾಗತ್ತಾ ಹೇಳ್ರಿ? ನಮಗೆ ಅನುಕೂಲ ಆಗುದ್ದು ಹೇಳ್ಕೊಳಕ್ಕೆ ಇರೋಕ್ಕಾಗುತ್ತಾ? ಅವ್ರು ಏನೇ ಹೇಳಿದ್ರು ಬೈದ್ರು ನಮಗೆ ಪಡೆದಿರ್ತಕ್ಕಂಥ ಸೌಲಭ್ಯವನ್ನು ಅವರಿಂದ ಆಗಿರ್ಬೋದು ಮತ್ತು MP madam ಅವರು, ಜಿಲ್ಲಾ ಉಸ್ತುವಾರಿ ಮಿನಿಸ್ಟರಿಂದ ಆಗಿರ್ಬೋದು, ಈ ಸರಿ ನಮ್ಮ ಜಗಳೂರು ತಾಲೂಕಿಗೆ ಒಂದು ಇಷ್ಟಕ್ಕೊಂದು 30 ಬೈಕ್ ಕೊಟ್ಟು ನಮ್ಮ ಜಗಳೂರು ತಾಲೂಕಿಗೆ ಇತಿಹಾಸ ಮೂಡಿಸಿದ್ದಾರೆ. ಹಂಗಾಗಿ ಅವರಿಗೆ ನಮ್ಮೆಲ್ಲರ ಪರವಾಗಿ ಕೃತಜ್ಞತೆಯನ್ನು ಈ ವೇದಿಕೆ ಮುಖಾಂತರ ಸಲ್ಲಿಸ್ತಾ ಇದ್ದೀನಿ. ಇವಾಗ ನಮ್ಮ ಶಾಸಕರು ಹಿಂದೆ ತೋರಣಗಟ್ಟೆಯಲ್ಲಿ ಒಂದು ಮಗುಗೆ ಅವರ ಸ್ವಂತ ಇದರಿಂದ ಒಂದು ವಿಕಲಚೇತನ ಮಗುವಿಗೆ ಅವರ ಸ್ವಂತ ಖರ್ಚಿನಿಂದ ಅವನಿಗೆ ಒಂದು ಓಡಾಡೋಕ್ಕೆ ಅವಕಾಶ ಮಾಡಿಕೊಟ್ರು. ಆಮೇಲೆ ಅಣಬೂರು ಗ್ರಾಮ ಪಂಚಾಯಿತಿಯಲ್ಲಿ ಒಂದು ಜ್ಯೋತಿಪುರ ಕೃತಕ ಕಾಲು ಹೇಳಿ ಕೃತಕ ಕಾಲನ್ನು ಅವರಿಗೆ ನಿರ್ಮಿಸಿಕೊಟ್ಟು ಆ ಮಗುಗೆ ಓಡಾಡೋಕ್ಕೆ ಒಂದು ಜೀವನದಲ್ಲಿ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಆಮೇಲೆ ಜ್ಯೋತಿಪುರದಲ್ಲಿ ಸರ್ಕಾರದ ನಡೆ ಗ್ರಾಮ ಪಂಚಾಯತಿಯ ನಡೆ, ಗ್ರಾಮ ಪಂಚಾಯತಿಯ ಕಡೆ ಅಂತೇಳಿ ಅವರೊಂದು ಘೋಷ ವಾಕ್ಯದೊಂದಿಗೆ ನಮ್ಮ ಜಿಲ್ಲಾಧಿಕಾರಿಗಳು, ನಮ್ಮ ಶಾಸಕರು ಜ್ಯೋತಿಪುರ ಗ್ರಾಮಕ್ಕೆ ಹೋಗಿ ಅಲ್ಲಿ ಮಲಗಿರ್ತಕ್ಕಂಥ ಒಂದು ವಿಕಲಚೇತನರನ್ನು ಎಬ್ಬಿಸಿ ಅಲ್ಲೇ ಸ್ಪಾಟ್ ಅವತ್ತಿಂದ ಅವಾಗೆ ಅವರಿಗೆ ಒಂದು ಮಾಶಾಸನ ವ್ಯವಸ್ಥೆ ಮಾಡಿಕೊಟ್ರು. ಅದು ನಮ್ಮ ಶಾಸಕರ ಒಂದು ಹೃದಯವಂತಿಕೆ ತೋರಿಸುತ್ತದೆ. ಇಲ್ಲಿ ನಾನು ಮುಖ್ಯವಾಗಿ ಏನು ಹೇಳ್ಬೇಕಂದ್ರೆ, 2008ನೇ ಇಸ್ವಿಯಿಂದ 2024ನೇ ಇಸ್ವಿಯವರೆಗೂ ಯಾವೊಬ್ಬ ಅಧಿಕಾರಿಗಳು, ಯಾವೊಬ್ಬ ಶಾಸಕರು ಆಗಿ ಯಾರು ನಮಗೆ 22 ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಕೆಲಸ ಮಾಡಿರ್ತಕ್ಕಂಥ ಅಧಿಕಾರಿಗಳಿಗೆ ಯಾರು ಸನ್ಮಾನ ಮಾಡಿಲ್ಲ. ಹಾಗಾಗಿ ನಾವು ಶಾಸಕರಲ್ಲಿ ನಾನು, ನಮ್ಮ ಗೆಳೆಯ ಅಂಜಿನಪ್ಪ ಹಾಗೂ ನಮ್ಮ ಪಂಚಾಯತಿ ಎಲ್ಲ 22 ಪಂಚಾಯತಿ AWಗಳು ಮಾತಾಡಿದ್ವಿ. ನೋಡಪ್ಪ, ಈ ಸರಿ ಶಾಸಕರು ಹೇಳಿದ್ದಾರೆ, 22 ಪಂಚಾಯತಿ AW ನೀವೇನಿದ್ದೀರೋ ಈ ಸರಿ ಬರೀ, ನಾನು ನನ್ನ ತುಂಬ ಹೃದಯದಿಂದ ನಿಮಗೆಲ್ಲ ಸನ್ಮಾನ ಮಾಡ್ತೀನಿ ಅಂತ ಹೇಳಿ ಅಂದಿದ್ರು. ಹಾಗಾಗಿ ಈ ವೇದಿಕೆ ನಮ್ಮ 22 ಪಂಚಾಯತಿ VAWಗಳಿಗೂ ನಮ್ಮ ಶಾಸಕರ ಮುಖಾಂತರ ಮತ್ತು ಇಲ್ಲಿ ವೇದಿಕೆ ಮೇಲಿರ್ತಕ್ಕಂಥ ಎಲ್ಲ ಅಧಿಕಾರಿ ವೃಂದದವರು ನಮ್ಮ VAWಗಳಿಗೆ ಸನ್ಮಾನ ಮಾಡ್ಬೇಕಂತ ಹೇಳಿ ಕೇಳ್ತಾ ಇದ್ದೀನಿ.